ಮಹಾಜನಾದೇಶ ವಿಶೇಷ ಮತ್ತೆ ಮುಂದುವರಿತದೆ. ಚನ್ನಪಟ್ಟಣ ಅಪ್ಡೇಟ್ಸ್ ನೋಡ್ತಾ ಇದ್ದೀವಿ. ಬಹಳ ಕುತೂಹಲದ ಕೇಂದ್ರ ಬಿಂದು. ಎಕ್ಸಿಟ್ ಪೋಲ್ ಪ್ರಕಾರ ನಿಖಿಲ್ ಗೆಲ್ತಾರೆ ಅಂತ ಇದ್ರು ಹೇಳ್ತಾ ಇದ್ರು. ಇದೀಗ ಯೋಗೇಶ್ವರ್ಗೆ ಹದಿನೈದು ಸಾವಿರ ಲೀಡ್ ಸಿಕ್ತು. ಒಮ್ಮೆ ಒಬ್ಬ ಕ್ಯಾಂಡಿಡೇಟ್ ವಿಧಾನಸಭಾ ಚುನಾವಣೆಗಳಲ್ಲಿ ಮೂವತ್ತು ಸಾವಿರ ಮತಗಳ ಮಾರ್ಕನ್ನು ಕ್ರಾಸ್ ಮಾಡಿಬಿಟ್ರೆ ಬಹಳ ಕಷ್ಟ ಅವ್ರನ್ನ ಹಿಡಿಯೋದ ಮೇಲೆ ಅಂತ ಹೇಳ್ತಾರೆ ಅನುಭವಿಗಳು. ಬಹಳ ಕಷ್ಟ ಆಗ್ಬಿಡುತ್ತೆ ಅಂತ. ಆಫ್ಟರ್ ನೈನ್ತ್ ರೌಂಡ್, ಇನ್ನೂ ಇಲೆವೆನ್ ರೌಂಡ್ ಬಾಕಿ ಇದೆ ಅಂತ ಕೇಳ್ಬಿಟ್ಟಿದ್ದೀನಿ ನಾನು. ಹನ್ನೊಂದು ಸುತ್ತುಗಳ ಮತ ಎಣಿಕೆ ಬಾಕಿ ಇದ್ದ ಕಾಲದಲ್ಲಿ ನಿಖಿಲ್ ಕುಮಾರಸ್ವಾಮಿ ಭಾರಿ ಹಿನ್ನಡೆಯಲ್ಲಿದ್ದಾರೆ. ಹದಿನೈದು ಸಾವಿರ ಮತಗಳ ಅಂತರದ ಹಿನ್ನಡೆಯನ್ನು ನಿಖಿಲ್ ನೋಡ್ತಾ ಇದ್ದಾರೆ. ನೈನ್ತ್ ರೌಂಡ್ ಕೌಂಟಿಂಗ್ ಮುಗಿದಿದೆ, ಒಂಬತ್ತನೇ ಸುತ್ತಿನ ಮತ ಎಣಿಕೆ ಮುಗಿದಿದೆ. ತುಂಬ ಒಳ್ಳೆ ಸೈನ್ಸ್ ಅಲ್ಲ ನಿಖಿಲ್ ಅವ್ರಿಗೂ ಕುಮಾರಸ್ವಾಮಿ ಅವ್ರಿಗೂ. ಕುಮಾರಸ್ವಾಮಿ ಅವ್ರಿಗೆ ಏನು ಅಂತ ಹೇಳಿದ್ರೆ, ಸಹಜವಾಗಿ ರಾಜಕಾರಣದಲ್ಲಿ, ಇವತ್ತಿನ ರಾಜಕಾರಣದಲ್ಲಿ ನಾವು ಗಟ್ಟಿಮುಟ್ಟಾಗಿದ್ದಾಗಲೇ ನಮ್ಮ ಮಕ್ಕಳನ್ನು ಒಂದು ಸ್ಥಾನಕ್ಕೆ ತಂದು ಬಿಡಬೇಕು ಅಂತ. ಮಂಡ್ಯ ಟ್ರೈ ಮಾಡಿದ್ರು, ಆಗಲಿಲ್ಲ. ರಾಮನಗರ ಅಂತೂ ಅವ್ರಿಗಾಗಿರ್ತಕ್ಕಂಥ ಆಘಾತದಿಂದ ತಿಂಗಳುಗಟ್ಟಲೆ ಎದ್ದು ಬರಲಿಲ್ಲ ಅವರು, ತಿಂಗಳುಗಟ್ಟಲೆ ಎದ್ದು ಬರೋಕ್ಕಾಗಲಿಲ್ಲ. ಇದೇನಿದು ರಾಮನಗರ ಕಾಂಗ್ರೆಸ್ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಏನಿರಲಿಲ್ಲ, ತುಂಬ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಅನ್ನಲ್ಲ. ಹಲವಾರು ಬಾರಿ ಕಾಂಗ್ರೆಸ್ಸು ಟಿಕೆಟನ್ನು ಕೊಡ್ತಾ ಇತ್ತು ಕೊಡ್ತಾ ಇತ್ತು, ಸೋಲ್ತಾ ಇದ್ರು. ರಾಮನಗರದಲ್ಲಿ ನೋಡಿದ್ರೆ, ರಾಮನಗರದಂಥ ರಾಮನಗರದಲ್ಲಿ ನನಗೆ ಕರ್ಮಭೂಮಿ, ಕುಮಾರಸ್ವಾಮಿಯವರ ಕರ್ಮಭೂಮಿ ಅಂತ ಕರೀತಾ ಇದ್ರು. ಅಲ್ಲೇ ಮಗನ ಸೋಲಿಸಿದ್ರು. ಈಗ ಚನ್ನಪಟ್ಟಣ ಅಂತ ಬಂದಾಗ ಯೋಗೇಶ್ವರ್ ಹದಿನೈದು ಸಾವಿರ. ಈಗ ಇಲ್ಲೇನಾಗಿತ್ತು ನಟರಾಜ್ ಗೌಡ್ರೆ, ಬಿಗಿನಿಂಗಲ್ಲಿ ಯೋಗೇಶ್ವರ್ ಅಂತ ಹೇಳಿದ ತಕ್ಷಣವೇ ಒಬ್ಬೊಬ್ಬ ಕೆಲವು ಕೆಲವು ಕಾರ್ಯಕರ್ತರೆಲ್ಲ ಮಾತಾಡ್ತಾ ಇದ್ದಾರೆ, ಫೋಟೋ ಕೂಡ ಹಿಡ್ಕೊಂಡು ಬಂದ್ಬಿಟ್ಟಿದ್ದಾರೆ.
ನಮ್ಮನೆಗ ನಾವೇ ಮಗ, ನಮ್ಮನೆಗ ನಾವೇ ಮಗ ಆಗ್ಬೇಕು. ಬೇರೆಯವ್ರನ್ನ ಕರ್ಕೊಂಡ್ ಬಂದು ಮಗ ಅನ್ನಲ್ಲ, ಚನ್ನಪಟ್ಟಣಕ್ಕೆ ಮಣ್ಣಿನ ಮಗ.
ಹುಲಿ ಹುಲಿ ಸರ್, ಹುಲಿ ಸರ್ ಅವರು ಬಂದಿರೋದು.
ಎಷ್ಟು ಗೆಲ್ಲ ನಿರೀಕ್ಷೆ ಇದೆ ಸರ್?
ಈ ಹೆಚ್ಚು ಕಮ್ಮಿ ಇಪ್ಪತ್ತು ಹದಿನೆಂಟು ಸಾವಿರನ ಗೆಲ್ಲುತ್ತೆ ಸರ್ ಇವರೆಲ್ಲ. ಇವರು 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 ಯೋಗೇಶ್ ಅವರು ಈ ಸಾರಿ ಸೇರಿ ನಾಲ್ಕು ಸಾರಿ ಗೆದ್ದಿದ್ದಾರೆ. ಇವರು ನಮ್ ಲೋಕಲ್ ಪರ್ಸನಲ್ ಅವರು ಯಾವಾಗಲೂ ಮನೆಯಲ್ಲಿ ಭೇಟಿ ಮಾಡ್ಬೋದು, ಎಲ್ಲ ಮಾಡ್ಬೋದು. ಈಗ ಹದಿನೆಂಟು ಸಾವಿರನ ಗೆಲ್ಲುತ್ತೆ sir.
Sir, C P Yogeshwar ಯಾಕೆ ಬೇಕು ಅಂದ್ರೆ, ಸಿ ಪಿ ಯೋಗೇಶ್ವರ್ ಸ್ವತಃ ಬಂದು ಚಕ್ಕೆರೆಗೆ ಓಟ್ ಹಾಕೋರು. ಅವ್ರು ನಮ್ಮನೆ ಮಗ, ನಮ್ ತಾಲೂಕಿನ ಮಗ. ನಿಖಿಲ್ ಕುಮಾರಸ್ವಾಮಿ ಓಟೆ ಹಾಕ್ಲಿಲ್ಲ, ಅವ್ರ ಮನೆನೇ ಇಲ್ಲ. ಅವ್ರು ಹೆಂಗ್ ಹೇಳ್ತಾರೆ ಅಲ್ವಾ? ಒಂದು ಬಿರ್ಸಲ್ ಬಂದಾಗ ನಾಮಿನೇಷನ್ ಫೈಲ್ ಮಾಡಿದಾಗ ಇದೇ ಚನ್ಮಣದಲ್ಲಿ ದೊಡ್ಡದಾಗ ಆಫೀಸ್ ಆಫೀಸ್ ಮಾಡಿದ್ರು, ಆಯ್ತಾ? ಮತ ಎಲ್ಲ ಚುನಾವಣೆ ಎಲ್ಲ ಆಯ್ತು. ಮತ ಚುನಾವಣೆ ಹಾಕಿದ್ಮಲ್ವಾ, ನಮ್ಮ ಸಾಹೇಬ್ರು ಮೂರ್ ದಿನ ಬಂದು ಮನೇಲೇ ಕೂತಿದ್ರು. ಅದು ಮತ ಚಲಾಯಿಸ ಆದ ತಕ್ಷಣ ಜೆ ಡಿ ಎಸ್ ಬಾಗ್ಲಾಕಿದ್ದು ಬಿಗುತ್ತೀನೇ ಎಸ್ಬಿಟ್ಟವ್ರೆ. ಅವ್ರು ಯಾಕೆ ನಮ್ಗೆ ನಮ್ಮನೆ ಮಗ, ನಮ್ಮ
ಡಿ ಕೆ ಶಿವಕುಮಾರ್ಗೆ
ತಾಲೂಕಿನ ಜನ ಸ್ವಾಭಿಮಾನ ಸ್ವಾಭಿಮಾನ ಮೆರೆದಿದ್ದಾರೆ. ಡಿ ಕೆ ಶಿವಕುಮಾರ್ ಕೈ ಬಲಪಡಿಸೋರಲ್ಲ, ಡಿ ಕೆ ಶಿವಕುಮಾರ್ ಮುಂದಿನ ಮುಖ್ಯಮಂತ್ರಿ ಆಗೋದಂತ ಖಂಡಿತ.
ಗೆಲುವಿಗೆ ಡಿ ಕೆ ಬ್ರದರ್ಸ್ ಕಾರಣ, dk shivakumar ಕಾರಣ, ಡಿ ಕೆ ಸುರೇಶ್ ಕಾರಣ. ಯೋಗೇಶ್ವರನ ನೀರಾವರಿ ಅಧಿಕಾರರಾಗಿ ತಾಲೂಕಿನ ಅಭಿವೃದ್ಧಿ ಮಾಡಿ ಯೂತ್ನ ಇವತ್ತು ಹೈನುಗಾರಿಕೆಯಲ್ಲಿ ಕೊಂಡೊಯ್ದವ್ರೆ ಅಂದ್ರೆ cp yogeshwar. ಇವತ್ತೆಲ್ಲ ಯೂತ್ ಯೋಗೇಶ್ವರ್ ವೋಟ್ ಮಾಡಿದ್ದಾರೆ. ಅವರು ಇಪ್ಪತ್ತೈದು ಸಾವಿರ ಮತಗಳ ಅಂತರ ಗೆದ್ದೇ ಗೆಲ್ತಾರೆ. ಯೋಗೇಶ್ವರು ತಾಲೂಕಿನಲ್ಲಿ ಅಭಿವೃದ್ಧಿ ಮಾಡ್ತಾರೆ. ಅವರ ನಾಲ್ಕೈದು ಸಾಕ್ಷಿಗಳಿವೆ, ಬಸ್ ಸ್ಟ್ಯಾಂಡು, ಅಂಬೇಡ್ಕರ್ ಭವನ, ಕೋರ್ಟು, ಇತರೆ ನೀರಾವರಿ ಅನೇಕ ಅಭಿವೃದ್ಧಿಗಳು ಮಾಡೋರು. ಏನು ಮಾಡಲಿಲ್ಲ. ಕುಮಾರಸ್ವಾಮಿ ಇದ್ದಾಗ ಒಂದ್ ಬಸ್ ಸ್ಟ್ಯಾಂಡ್ ಮಾಡಲಿಲ್ಲ, ಖಾಸಗಿ ಬಸ್ ಸ್ಟ್ಯಾಂಡ್. ಯೋಗೇಶ್ವರ್ ಇದ್ದಿದ್ರೆ ಅದು ಹೈಟೆಕ್ ಒಂದ್ ಸೆಲೆಬ್ರೇಷನ್ ಮಾಡಿ.
ಹತ್ತು ವರ್ಷ ಬಂದು ಒಂದ್ಸಲ ಬರ್ಲಿಲ್ಲ ಸರ್ ಕುಮಾರಸ್ವಾಮಿ ಅವರು.
ಬರೀ ರಾಜ್ಯೋತ್ಸವ ಧ್ವಜಾರೋಹಣ ಮಾಡೋಕ್ ಬರ್ಲಿಲ್ಲ ತಾಲೂಕಿಗೆ, ಈ ತಾಲೂಕಿಗೆ ಧ್ವಜಾರೋಹಣ ಮಾಡೋಕ್ ಬರ್ಲಿಲ್ಲ.
ನಟರಾಜ್ ಗೌಡ್ರೆ ನಟರಾಜ್ ಗೌಡ್ರೆ ಮೂರಕ್ಕೆ ಮೂರು ಕ್ಷೇತ್ರದಲ್ಲೂ ಈಗ ಸ್ಕ್ರೀನ್ ಮೇಲೆ ಬರ್ತಿರ್ತಕ್ಕಂಥ ನಂಬರ್ ಪ್ರಕಾರ ಹೋದರೆ ಕಾಂಗ್ರೆಸ್ ಲೀಡಲ್ಲಿದ್ದಾರೆ. ಒಂದು ಕಡೆ sanduru ಐವತ್ತು ಸಾವಿರ ಓಟು ತಗೊಂಡಿದ್ದಾರೆ ಅವರು, annapoorna ಅವರು ಅವ್ರು ಲೀಡಲ್ಲಿದ್ದಾರೆ.
ಹೌದು.
shiggavi ಯಲ್ಲಿ ಪಠಾಣ್, ಏನು shiggavi ಯಲ್ಲಿ bharath bommai ನಿಂತ ತಕ್ಷಣ bharath bommai ಗೆಲ್ತಾರೆ, ಬೊಮ್ಮಾಯಿ ಅವರು ಅವರ ಬೆನ್ನಿಗಿದ್ದಾರೆ, ಇದೆಲ್ಲ ಮಾತು ಬಂದರೂ ಕೂಡ ಅಂತರ ಕಡಿಮೆ ಇದೆ, ಅಗ್ರಿ. ಆದರೆ ಪಠಾಣು ಲೀಡಲ್ಲಿದ್ದಾರೆ. ನಾನು ಆಗಲೇ shiggavi ಬಗ್ಗೆ ಒಂದು ಮಾತು ಹೇಳ್ತಾ ಇದ್ದೆ. ಅರವತ್ತು ಸಾವಿರ ಲಿಂಗಾಯತ ಸಮುದಾಯ, ಅರವತ್ತಾರು ಸಾವಿರ ಅರವತ್ತಾರು ಸಾವಿರ ಲಿಂಗಾಯತ ಸಮುದಾಯ, ಅರವತ್ತು ಸಾವಿರ ಅಲ್ಪಸಂಖ್ಯಾತ ಸಮುದಾಯದ ಮತಗಳ ನಡುವಿನ ಒಂದು ಹೊಯ್ದಾಟ ಅದು ಅಲ್ಲಿ ಕಂಡು ಬರ್ತಿದೆ ಅಂತ ಹೇಳಿ. ಚನ್ನಪಟ್ಟಣ ನೋಡಿದ್ರೆ, ಇಲ್ಲಿ ನೋಡಿದ್ರೆ ಯೋಗೇಶ್ವರ್ ಲೀಡಲ್ಲಿದ್ದಾರೆ. ಇದು ಈಗ ಮಹಾರಾಷ್ಟ್ರದಲ್ಲಿ ಸಾವಿರದ ಐನೂರು ರೂಪಾಯಿ ಮಹಿಳೆಯರು ಕೊಟ್ಟರು ಯೋಜನೆ ಅನ್ನೋ ಯೋಜನೆಗೆ ಓಟ್ ಬಂದಿದ್ದರೆ ಇನ್ನೂರ ಹದಿನಾಲ್ಕು ಸೀಟು ಅಂತ ಅಂದ್ಕೊಂಡ್ರೆ, ಕರ್ನಾಟಕದ ಗ್ಯಾರಂಟಿ ಭಾಗ್ಯಗಳಿಗೆ ಮೂರಕ್ಕೆ ಮೂರು, ಸ್ಟುಡಿಯೋ ಕ್ಲಾಕ್ ಹತ್ತು ಗಂಟೆ ಮೂವತ್ತೆರಡು ನಿಮಿಷ ಮತ ಎಣಿಕೆ ದಿನ ನವೆಂಬರ್ ಇಪ್ಪತ್ತ್ಮೂರನೇ ತಾರೀಕು ಗ್ಯಾರಂಟಿ ಭಾಗ್ಯದ ಕೊಡ್ತಿರೋ ಓಟ ಇದು ಅಂತ.